ಬಂಡ್ಲು ಬೇಕಾದ.
ಬನ್ನಿ ಸ್ನೇಹಿತರೆ, ಅದ್ರ ಜೊತೆಗೆ ಇಲ್ಲಿ ನೋಡಿ ಈ ತರದ್ದು ಫಿಲ್ಟರ್ಗಳಿದೆ. ಇದು ಯಾವ ತರ ವರ್ಕ್ ಆಗುತ್ತೆ ಮತ್ತೆ ಇದ್ರದ್ದು ಉಪಯೋಗ ಏನು ರೈತರಿಗೆ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್, ಗಂಗಾಧರ್ ಅಂತ
ಸರ್ ನಿಮ್ಮ ಹೆಸರು? ಸರ್ ಹೇಳಿ ಸರ್, ಇದ್ರದ್ದು ಏನೇನು ಉಪಯೋಗ ಇದೆ ಸರ್ ರೈತರಿಗೆ?
ಸರ್. ಇದು ಸ್ಕ್ರೀನ್ ಫಿಲ್ಟರ್ ಬಂದು ಬೋರ್ವೆಲ್ ಅಲ್ಲಿ
ಒಂದ್ ಸ್ವಲ್ಪ ಜೋರಾಗಿ ಮಾತಾಡಿ ಸರ್. ಹೇಳಿ ಸರ್.
ಬೋರ್ವೆಲ್ ಅಲ್ಲಿ ಅಂತರ್ಜಲದಲ್ಲಿ
ಓಕೆ
ಡಸ್ಟ್ ಬರುತ್ತೆ, ಸಣ್ಣ ಸಣ್ಣ ಕಲ್ಲು ಬರ್ತವೆ.
ಓಕೆ ಹಾ ಹಾ ಹೌದು ಹೌದು.
ಅದು ಈ ಕೆಲವು ಡ್ರಿಪ್ ಇರಿಗೇಷನ್ ಮಾಡಿದಾಗ ತರಕಾರಿ ಲ್ಯಾಟ್ರಲ್ ಇನ್ಲೈನ್ ಹಾಕಿರ್ತಾರೆ, ಎಮಿಟಿಂಗ್ ಪೈಪ್ ಹಾಕಿರ್ತಾರೆ, ಅದೆಲ್ಲ ಸಂದಿಗೆ ಹೋಗಿ ಕಟ್ಕೊಂಡು ನೀರು ಆಚೆ ಬರಲ್ಲ.
ಓಕೆ ಹೌದು. ಓಕೆ
ಅಂತ ಟೈಮಲ್ಲಿ ಫಿಲ್ಟ್ರಿಂದ ಇದು ಫಿಲ್ಟರ್ ಹಾಕಿದ್ರೆ ಆ ಡಸ್ಟ್ ಎಲ್ಲ ಅದರಲ್ಲೇ ಬ್ಲಾಕ್ ಆಗಿ ನೀರು ಒರಿಜಿನಲ್ ಪ್ಯೂರ್ ವಾಟರ್ ಆಚೆ ಹೋಗುತ್ತೆ.
ಹಾ ಹಾ ಓಕೆ. ಅಂದ್ರೆ ಇವು ಹೊರಗಡೆ ಹಾಕದ ಇದನ್ನ ಪೈಪ್ ಅಲ್ಲಿ ಹೊರಗಡೆ ಬರುತ್ತ?
ಹೊರಗಡೆ ಬೋರ್ವೆಲ್ಲಿಂದ ಮುಂದೆ ಹಾಕ್ತೀವಿ ನಾವು, ಬೋರ್ವೆಲ್ಲಿಂದ ಮುಂದೆ ಹಾಕ್ತೀವಿ, ಡಸ್ಟ್ ಎಲ್ಲ ಕಂಟ್ರೋಲ್ ಆಗುತ್ತೆ ಆಗ.
Okay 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 ಓಕೆ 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 ವಾಟರ್ ಪ್ಯೂರ್ ತರ ಇದು.
ಹಾಂ, ಆಮೇಲೆ ತ್ರೀ ಡೇಸ್ ಫೋರ್ ಡೇಸ್ ಸತಿ ಇದನ್ನ ಓಪನ್ ಮಾಡಿ ಕ್ಲೋಸ್ ಮಾಡಿ ಅದಿರೋ ಡಸ್ಟ್ ಎಲ್ಲ ತೆಗೆದಾಕಿ ಮತ್ತೆ ಅದೇ ಫಿಲ್ ಮಾಡಿ ಕಂಟಿನ್ಯೂ ಮಾಡ್ತಾ ಇದ್ರೆ ಪೈಪ್ ಬಾಳಿಕೆ ಬರ್ತವೆ.
ಓಕೆ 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 ಸರ್, ಇದ್ರದ್ದು ಪ್ರೈಸ್ ಎಷ್ಟಾಗುತ್ತೆ ಸರ್?
ಹ್ಞೂ, ಪ್ರೈಸ್ ಪ್ರೈಸ್ ಬಂದು ಎರಡು ಇಂಚಿದು ಎರಡು ಸಾವಿರ ರೂಪಾಯಿ ಆಗುತ್ತೆ ಸರ್.
ಓಕೆ, ಎರಡ್ ಸಾವಿರ ರೂಪಾಯಿ ಆಗುತ್ತೆ.
ಹಾಂ
ಮತ್ತೆ ಸರ್ ಇದ್ರದ್ದು ಬೇರೆ ಏನಾದ್ರು ಇದ್ರೆ ಸರ್, ಇದ್ರಲ್ಲಿ ಇದು ಸರ್ ಚಿಕ್ಕದಿದೆ
ಹಾಂ, ಇದು ದೊಡ್ಡದಿದೆ, ಎರಡೂವರೆ ಇಂಚಿದೆ ಇದು.
ಎರಡೂವರೆ ಇಂಚಿಂದ.
ಹಾಂ, ಇದು ಎರಡು ಇಂಚಿದು, ಇದು ಎರಡೂವರೆ ಇಂಚಿದು.
ಓಕೆ ಸರ್, ಇದ್ರ ಪ್ರೈಸ್ ಎಷ್ಟಾಗುತ್ತೆ ಸರ್?
ಇದು ಎರಡು ಸಾವಿರದ ಇನ್ನೂರ ಐವತ್ತಾಗುತ್ತೆ ಸರ್.
ಎರಡ್ ಸಾವಿರದ ಇನ್ನೂರ ಐವತ್ತಾಗುತ್ತೆ ಸರ್. ಅದ್ರ ಜೊತೆಗೆ ನೋಡಿ ಪೈಪ್ಗಳಿದೆ, ಈ ಪೈಪ್ಗಳದ್ದು ಒಂದ್ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್ ಇದು ಬೋರ್ವೆಲ್ ಎಚ್ ಡಿ ಪೈಪ್ ಅಂತ, ಇದು ಬೋರ್ವೆಲ್ಗೆಲ್ಲ ಬಿಡ್ತಾರೆ ಡೀಪ್ಗೆ, ಒಂದು ಐನೂರು ಅಡಿ, ನಾನ್ನೂರು ಅಡಿ, ಏಳ್ನೂರು ಅಡಿ, ಎಂಟುನೂರು ಅಡಿ, ಇದರೆಲ್ಲ ವೆರೈಟೀಸ್ ಎಲ್ಲ ಇದೆ.
ಓಕೆ ಓಕೆ ಓಕೆ
ಅದರಲ್ಲಿ P N six, P N eight, P hundred, twelve K G, sixteen K G ತನಕ ಬರುತ್ತೆ.
okay
ಒಂದು ರೇಟ್ ಬೇರೆ ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಕಬ್ಬಣ ಪೈಪ್ ಬಿಡೋದಕ್ಕಿಂತ ಇದು ಬಿಡೋದು ಅನುಕೂಲ, ಪ್ರೈಸ್ ಕಮ್ಮಿ ಇರುತ್ತೆ.
ಹಾ ಒಳ್ಳೇದು. ಯಾಕೆಂದ್ರೆ ಅದು ಮೆಟಲ್ದು ಬಿಡೋದ್ಕಿಂತ ಇದು ಬಿಟ್ರೆ ಒಳ್ಳೇದಂತೀರ.
ಇದು ಕಮ್ಮಿ ಪ್ರೈಸ್, ಕಮ್ಮಿ ಪ್ರೈಸ್ ಆಗುತ್ತೆ.
ಯಾಕೆಂದ್ರೆ ಅದಾದ್ರೆ ರಸ್ಟ್ ಫಾರ್ಮ್ ಆಗುತ್ತೆ, ಥ್ರೆಡ್ಡಿಂಗ್ ಎಲ್ಲ ಪ್ರಾ ಇದಾದ್ರೆ ಇದಾಗಲ್ಲ.
ಪ್ರೈಸ್ ಕಮ್ಮಿ, ಎರಡು ಸಾವಿರ ಸರ್.
ಓಕೆ ಸರ್. ಸರ್ ಇದು ಇದೇನು ಸರ್ ಇದು?
ಇದು ವೆಂಚೂರ್ ಅಂತ ಬರುತ್ತೆ ಸರ್.
ಓಕೆ ಹಾ ಓಕೆ
ಇದು ಬಂದು ಇದೊಂದು ಫರ್ಟಿಲೈಸರ್, ಫರ್ಟಿಲೈಸರ್ ಇದು ಒಳಗಡೆ ಎಳ್ಕೊಳುತ್ತೆ.
ಹಾ
ಈಗ ಎಲ್ಲ ಎಲ್ಲ ಮರಕ್ಕೂ ನೀರು ಇದರಿಂದಲೇ ಫರ್ಟಿಲೈಸರ್ ಹೋಗುತ್ತೆ, ಫರ್ಟಿಲೈಸರ್ ಇದರಿಂದಲೇ ಹೋಗುತ್ತೆ.
ಓಕೆ
ನಾವು ಒಂದು ಬಕೆಟ್ ಇದು ದೊಡ್ಡ ದೊಡ್ಡ ಡ್ರಮ್ಮಲ್ಲಿ ಇದೆಲ್ಲ ಫರ್ಟಿಲೈಸರ್ ಮಿಕ್ಸ್ ಮಾಡಿ ಕಲೆಕ್ಷನ್ ಮಾಡಿದ್ರೆ ಡ್ರಿಪ್ಪಿಗೆ ಆಟೋಮೆಟಿಕಲಿ ಪೈಪ್ ಲೈನ್ ಎಳ್ಕೊಂತ ಇರ್ತೈತೆ.
ಹಾ ಹಾ
ಹಂಗಾಗಿ ಎಲ್ಲ ನಾವು ಸಪ್ ಸಪ್ರೇಟ್ ಆಗಿ ಹಾಕೋದ ಹೊಟ್ಟೆ ಟೈಮ್ ಒಂದು ಇದರಿಂದಲೇ ಎಲ್ಲರಿಗೂ ಡಿಸ್ಚಾರ್ಜ್ ಆಗಿ ಮಾಡ್ಬೋದು.
okay sir, okay okay sir, thank you sir, ಒಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ.
Okay, thanks sir.